ಭೀಕರ ಬರಕ್ಕೆ ಇಡೀ ರಾಜ್ಯವೇ ಹೈರಾಣಾಗಿ ಹೋಗಿದೆ. ಇದಕ್ಕೆ davanagere ಜಿಲ್ಲೆಯೂ ಹೊರತಾಗಿಲ್ಲ. ಜಿಲ್ಲೆಯ 175 ಹಳ್ಳಿಗಳನ್ನು ಸಮಸ್ಯಾತ್ಮಕ ಹಳ್ಳಿಗಳೆಂದು ಗುರುತಿಸಲಾಗಿದ್ದು, ಸಮರ್ಪಕ ನೀರು ಪೂರೈಕೆ ಮಾಡುವಂತೆ ಸಚಿವರು ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದರು. ಈ ಕುರಿತು ವರದಿ ಇಲ್ಲಿದೆ.
davanagere ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಎಸ್ಎಸ್ ಮಲ್ಲಿಕಾರ್ಜುನ್ ಜಿಲ್ಲೆಯ ಶಾಸಕರು, ಅಧಿಕಾರಿಗಳ ಜೊತೆ ತ್ರೈಮಾಸಿಕ ಕೆಡಿಪಿ ಸಭೆ ನಡೆಸಿದರು. ಸಭೆಯಲ್ಲಿ ಜಿಲ್ಲೆಯ ಬರದ ಬಗ್ಗೆ ಚರ್ಚೆ ನಡೆಯಿತು. ಜಿಲ್ಲೆಯ 5 ತಾಲೂಕಿನ 36 ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ 175 ಹಳ್ಳಿಗಳನ್ನು ಸಮಸ್ಯಾತ್ಮಕ ಗ್ರಾಮಗಳೆಂದು ಗುರುತಿಸಲಾಗಿದ್ದು, ಈ ಗ್ರಾಮಗಳಿಗೆ ಹಾಗೂ ಫ್ಲೋರೈಡ್ ಸಮಸ್ಯೆ ಇರುವ ಗ್ರಾಮಗಳಿಗೆ ಟ್ಯಾಂಕರ್ ಮೂಲಕ ನೀರು ಪೂರೈಕೆ ಮಾಡುವ ಬಗ್ಗೆ ಚರ್ಚೆ ನಡೆಸಲಾಯಿತು. ಈಗಾಗಲೇ ಬರ ನಿರ್ವಹಣೆ ಫಂಡ್ ಇದ್ದು, ಅಧಿಕಾರಿಗಳು ಸೂಕ್ತ ರೀತಿಯಲ್ಲಿ ಬರ ನಿರ್ವಹಣೆ ಮಾಡುವಂತೆ ಸಚಿವರು ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದರು. ಇನ್ನು ಜಾನುವಾರುಗಳಿಗೆ 37 ವಾರಕ್ಕೆ ಆಗುವಷ್ಟು ಮೇವು ದಾಸ್ತಾನಿದ್ದು, ಯಾವುದೇ ಸಮಸ್ಯೆ ಇಲ್ಲ ಎಂದು ಸಚಿವ ಎಸ್ಎಸ್ ಮಲ್ಲಿಕಾರ್ಜುನ್ ತಿಳಿಸಿದರು.
ಈಗ ಮುಖ್ಯವಾಗಿ ನಮ್ಮ davanagere ಜಿಲ್ಲೆಯಲ್ಲಿ ಕುಡಿಯ ನೀರು ಮತ್ತು ಮೇವು, ಈ ಮೇವೇನ ನಮ್ಮ ಹತ್ರ 36, 30 ವಾರಗಳಿಗಾಗೋಷ್ಟು ಮೇವಿದೆ. ಮತ್ತು ಕುಡಿಯ ನೀರಿಗೂ ಎಲ್ಲೆಲ್ಲಿ ನಮಗೆ ಫ್ಲೋರೈಡ್ ಕಂಟೆಂಟ್ಸು ಜಾಸ್ತಿ ಇದೆ ಅಲ್ಲಿ ಟ್ಯಾಂಕರ್ ಮುಖಾಂತರ ನೀರು ಕೊಡುವ ವ್ಯವಸ್ಥೆ ಮತ್ತು ಬೋರ್ವೆಲ್ಗಳು, ಪ್ರೈವೇಟ್ ಬೋರ್ವೆಲ್ಸ್ಗಳನ್ನು ತೆಗೆದುಕೊಂಡು ನೀರು ಕೊಡುವ ವ್ಯವಸ್ಥೆಯನ್ನು ಮಾಡಬೇಕು ಅಂತ ನಾವು ಈಗಲೇ ನಿರ್ಧಾರ ತೆಗೆದುಕೊಂಡಿದ್ವಿ. ಏನು ರಾಜ್ಯ ಸರ್ಕಾರದ ನಮ್ಮ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಅದೇ ರೀತಿ ನಮ್ಮ ಜಿಲ್ಲೆಯಲ್ಲಿ ಈಗ ಪ್ರತಿಯೊಂದು ಗ್ರಾಮಗಳಿಗೆ, ಪಂಚಾಯತ್ಗಳಿಗೆ ಯಾವುದೇ ಒಂದು ಕಾರಣಕ್ಕೂ ಏನು ತೊಂದರೆ ಆಗಬಾರ್ದು, ಆ ನಿಟ್ಟಿನಲ್ಲಿ ನಾವೀಗಾಗಲೇ ಕ್ರಮ ತೆಗೆದುಕೊಂಡಿದ್ದೇವೆ. ಮತ್ತು ಅದೇ ರೀತಿ ವಿವಿಧ ಯೋಜನೆಗಳು, ವಿವಿಧ ಇಲಾಖೆಯ ಆಗುಹೋಗುಗಳ ಬಗ್ಗೆ ಸಾಕಷ್ಟು ಈಗಲೇ ಚರ್ಚೆ ಆಗಿದೆ. ಅದರಲ್ಲಿ ಮುಖ್ಯವಾಗಿ ಆರೋಗ್ಯ ಮತ್ತು ನಮ್ಮ ಶಿಕ್ಷಣ ಇಲಾಖೆ ಇರ್ಬೋದು, ಆರೋಗ್ಯ ಇಲಾಖೆ ಇರ್ಬೋದು ಮತ್ತು ವಿವಿಧ ಎಲ್ಲ ಇಲಾಖೆಗಳು ಯಾವ ರೀತಿ ನಡಿಬೇಕು ಅನ್ನೋದ್ರ ಬಗ್ಗೆ ಏನೋ ಈಗಲೇ ಚರ್ಚೆ ಆಗಿದೆ. ಮತ್ತು ಅದೇ ರೀತಿ ಈಗ 5 ಗ್ಯಾರಂಟಿಗಳನ್ನ ಸಂಪೂರ್ಣವಾಗಿ ನಮ್ಮ ಜನಗಳಿಗೆ ಮುಟ್ಟಿದೆಯೋ ಇಲ್ಲೋ ಆ ನಿಟ್ಟಿನಲ್ಲಿ ಈಗ ಸಾಕಷ್ಟು ಚರ್ಚೆ ಆಗಿದೆ. ಮತ್ತು ಅದು ಏನೇನು ಸಣ್ಣ ಪುಟ್ಟ ತೊಂದರೆಗಳದಾವೋ ಅವನ್ನು ನಿಭಾಯಿಸ್ಲಿಕ್ಕೆ ಏನಾಗುತ್ತೋ ಅದ್ರ ಬಗ್ಗೆ ನಾವು ಕ್ರಮ ತೆಗೆದುಕೊಳ್ತಾ ಇದ್ದೀವಿ.
ಭದ್ರಾ ನಾಲೆಯಿಂದ ಕೊನೆ ಭಾಗಕ್ಕೆ ನೀರು ಪೂರೈಕೆಯಾಗದ ಹಿನ್ನೆಲೆಯಲ್ಲಿ ಇನ್ನೆರಡು ಬಾರಿ ಭದ್ರಾ ನೀರು ಹರಿದು ಬರಲಿದ್ದು, ಕೊನೆ ಭಾಗಕ್ಕೆ ನೀರು ಪೂರೈಕೆ ಮಾಡಲು ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳುವಂತೆ ಸೂಚಿಸಿದರು. ಇನ್ನು ಸಭೆಯಲ್ಲಿ ಕೃಷಿ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡ ಶಾಸಕ ಶಿವಗಂಗಾ ಬಸವರಾಜ್, ರೈತರಿಗೆ ಪರಿಹಾರ ವಿತರಣೆ ಮಾಡಲು ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸುತ್ತಿದ್ದು, ರೈತರು ಆತ್ಮಹತ್ಯೆ ಮಾಡಿಕೊಂಡ ಮೇಲೆ ಅವರಿಗೆ ಪರಿಹಾರ ನೀಡುತ್ತೀರಾ? ರೈತರಿಗೆ ಪರಿಹಾರ ಕೊಡಲಿಲ್ಲ ಎಂದ ಮೇಲೆ ಈ ಮೀಟಿಂಗ್ ಏಕೆ ಎಂದು ಗರಂ ಆದ್ರು.
ಚನ್ನಗಿರಿದು ಆ ಭತ್ತ ಕಟಾವ್ ಭತ್ತದ ಏನ್ ಮಾಡಿದ್ರಿ ಪರಿಹಾರ ಮತ್ತು ಯಾರು ಬಂದಾರ? ಅಗ್ರಿಕಲ್ಚರ್ ನಮ್ಮ ಚನ್ನಗಿರಿ ಬಂದ್ಯಾರ?
ಇಲ್ಲ ಸರ್. ಅದು ಹೌದು ಸರ್, ಗೊತ್ತಿದೆ ಸರ್.
ಲಾಸ್ಟ್ ಮೀಟಿಂಗ್ ಡಿಸ್ಕಸ್ ಮಾಡಿ ನೆನಪಿದ್ಯಾ? ಏನ್ ಮಾಡಿದ್ರಿ?
ಅದು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಇದಕ್ಕೆ ಹೋಗಿದೆ ಸರ್, ಸೆಲ್ ಹೋಗಿದೆ ಸರ್.
ರೀ, ಪರಿಹಾರ ಕೊಡೋದು ರೈತರ ವಿಷಯ ಕೊಟ್ಟು ಸತ್ ಮೇಲೆ ಕೊಡ್ತೀರಾ ನೀವು ಪರಿಹಾರನ? ಏನ್ ಮಾತಾಡ್ತೀರಿ? ಲಾಸ್ಟ್ ಮೀಟಿಂಗ್ ಮಾಡಿ ಎಷ್ಟು ತಿಂಗಳಾಯ್ತ್ರಿ? ಎಷ್ಟು ತಿಂಗಳಾಯ್ತು ಹೇಳ್ರಿ?
HD ಅವರೇ, ಈಗ ಡಿಸಾಸ್ಟರ್ ಬಂದಿದೆಯಲ್ಲ.
ಏನ್ ಸುಮ್ಮನೆ ಮೀಟಿಂಗ್ ಮಾಡಿದ್ರೆ ಏನು ಅವಶ್ಯಕತೆ ಇಲ್ಲ. ಮೀಟಿಂಗು ಚರ್ಚೆ ಮಾಡಿದ ಮೀಟಿಂಗಿಗೆ ಹೋಗ್ಲಿ. ಕಾಂಪ್ಲೆಕ್ಸ್ ಕೊಟ್ಟಿದ್ದೀರಾ? ನೆಕ್ಸ್ಟ್ ಫೋನ್ ಮಾಡಿ ಸರ್, ಹಿಂಗೆ ಹಿಂಗಾಗಿದೆ ಹಿಂಗಾಗಿದೆ ಅಂತ ಯಾರು ಉತ್ತರ ಕೊಟ್ಟಿದ್ದೀರಾ ನೀವು? ಮತ್ತೆ ಅದಕ್ಕೆ ಮೀಟಿಂಗ್ ಮಾಡ್ತೀರಿ? ಟೀ ಕುಡಿದ್ವಿ, ಬಿಸ್ಕೆಟ್ ತಿಂದ್ವಿ, ಸೈನ್ ಹಾಕಿ ಹೋಗಿ ನಡೀರಿ. ಸುಮ್ಮನೆ ಬಂದೆ, ಚರ್ಚೆ ಮಾಡಿದೆ, ನನ್ ಪಡಿದ್ದೆ, ಅದೇನಿಲ್ಲ, ಒಂದಕ್ಕೂ ಪರಿಹಾರ ಇಲ್ಲ. ಅವ್ರಿಗೆ ಗೊತ್ತು, ಹೇಳ್ರಿ ಏನಾಯ್ತು ಹೇಳ್ರಿ.
ಸರ್, ಅದು.
ಸಚಿವರು, ಶಾಸಕರು ಸಭೆ ನಡೆಸಿ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸುವ ಕೆಲಸ ಮಾಡಿದ್ದು, ಇನ್ನಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಸೂಕ್ತವಾಗಿ ಬರ ನಿರ್ವಹಣೆ ಮಾಡುತ್ತಾರೋ ಇಲ್ಲವೋ ಎಂಬುದನ್ನು ಕಾದು ನೋಡಬೇಕಿದೆ.